ಒಂದು ಪ್ರಶ್ನೆ ಇನ್ನೂ ಇಷ್ಟು ದಿನ ನೀವು ಯೋಚಿಸಿರಲಿಲ್ಲವೋ ಎಂದು ಕಾಣಬಹುದು. ಆದ್ರೆ ಈಗ ಕೇಳ್ತೀನಿ, ಯಾರಾದ್ರೂ ನಮ್ಮನ್ನ ನೋಡ್ತಾ ಇದ್ದಾರಾ? ಅಂದ್ರೆ ಹೊರಗಿನ ಜಗತ್ತಿಂದ ಯಾರಾದ್ರೂ ನಮ್ಮನ್ನೇ ಗಮನಿಸ್ತಾ ಇದ್ದಾರಾ? ನಾವು ದೇವರೆಂದು ನಂಬಿರುವ ಶಕ್ತಿ, ಆ ಶಕ್ತಿಯು ಮತ್ತೊಬ್ಬ ಬುದ್ಧಿವಂತ ಜೀವಿಯಾಗಿರಬಹುದಾ? ಇನ್ನಷ್ಟು ಕೆಳಗೆ ಹೋಗ್ತಿದ್ರೆ aliens ಅಂತ ಹೇಳೋ ಜೀವಿಗಳು ನಿಜವಾಗಿಯೂ ನಮ್ಮನ್ನ ಟ್ರ್ಯಾಕ್ ಮಾಡ್ತಾ ಇದ್ದಾರಾ? ಈ ಪ್ರಶ್ನೆಗಳ ಪ್ರತಿಯೊಂದು ಕೂಡ ಅತೀ ಭಾರೀ ವಿಷಯಗಳತ್ತ ಕರೆದೊಯ್ಯುತ್ತವೆ. ಇದನ್ನ ವ್ಯಂಗ್ಯವಾಗಿ ಅಲ್ಲ, ವಿಜ್ಞಾನವು ಗಂಭೀರವಾಗಿ ತೆಗೆದುಕೊಂಡಿದೆ. ಈ ಎಲ್ಲ ಚರ್ಚೆಗೆ ಚಾಲನೆ ಕೊಟ್ಟದ್ದು ಹತ್ತೊಂಬತ್ತು ನೂರ ಐವತ್ತರ ದಶಕದ ಅಮೆರಿಕಾದ ನ್ಯೂಯಾರ್ಕ್ ನಗರ. ಒಂದು ದಿನ ರಾತ್ರಿ ಆ ನಗರದ ಕೆಲವೊಂದು ಪ್ರದೇಶಗಳಲ್ಲಿ ಅಚ್ಚರಿಯ ಘಟನೆಗಳ ಸರಮಾಲೆ ಶುರುವಾಯಿತು. ಮಹಲ್ಲೆಗಳಲ್ಲಿನ ಕಸದ ಡಬ್ಬಿಗಳು ಒಂದೊಂದಾಗಿ ಕಣ್ಮರೆಯಾಗತೊಡಗಿದವು. ಜನರು ಗಾಬರಿಗೊಂಡರು, ಪೊಲೀಸರ ಬಳಿ ದೂರು ಕೊಟ್ಟರು. ಅದೇ ತನಿಖೆಗೆ ಸ್ಪಷ್ಟ ಕಾರಣ ಸಿಗಲಿಲ್ಲ.
ಅದೇ ಸಮಯದಲ್ಲಿ ಅನೇಕ ಜನರು ತಮ್ಮ ಮನೆ ಮೇಲ್ನೋಟದಲ್ಲಿ ಅಜ್ಞಾತ ಹಾರುವ ವಸ್ತುಗಳು, ಅಂದ್ರೆ ಯುಎಫ್ಒಗಳನ್ನ ನೋಡಿದ್ರು ಅಂತ ಹೇಳ್ತಾ ಇದ್ರು. ಇದರಿಂದ ಜನರ ದಿಕ್ಕುತೋಚದ ಸ್ಥಿತಿ. ಈ ಡಸ್ಟ್ಬಿನ್ಗಳ ಕಣ್ಮರೆ ಆಗೋದು ಇವುಗಳ ಜೊತೆ ಸಂಬಂಧವಿದೆಯಾ ಅಂತ ಕೇಳಿಕೊಳ್ಳಲಾಯಿತು. ಈ ಎಲ್ಲಾ ವಿಚಿತ್ರ ಘಟನೆಗಳ ನಡುವೆ the New Yorker magazine ಒಂದರಲ್ಲಿ ಒಂದು ಹಾಸ್ಯ ಚಿತ್ರ ಪ್ರಕಟವಾಯಿತು. ಅಲ್ಲಿಗೆ ಎಲ್ಲರ ಗಮನ ಸೆಳೆಯಿತು. ಚಿತ್ರದಲ್ಲಿ ಏಲಿಯನ್ಸ್ಗಳು ಭೂಮಿಯಿಂದ ಡಸ್ಟ್ಬಿನ್ ಎತ್ತುಕೊಂಡು ಹಾರ್ತಾ ಇದ್ವು. ಆ ಚಿತ್ರವನ್ನು, ಈ ಸುದ್ದಿಗಳನ್ನು ಗಮನಿಸಿದ ವಿಜ್ಞಾನಿ ಎನ್ರಿಕೋ ಫರ್ಮಿಗೆ ಒಂದು ಬಹುಮುಖ್ಯ ಪ್ರಶ್ನೆ ಹೊಳೆದಿತು. ಅವರು ಕೇಳಿದ್ರು, ಇಷ್ಟು ದೊಡ್ಡ ಬ್ರಹ್ಮಾಂಡದಲ್ಲಿ ಅಷ್ಟೊಂದು ಗ್ರಹಗಳು, ನಕ್ಷತ್ರಗಳು ಇವೆಯಾದರೆ ಅದರಲ್ಲೂ ಜೀವನ ಇರೋ ಸಾಧ್ಯತೆ ಏನಾದ್ರೂ ಇರಬಹುದು. ಆದ್ರೆ ಅಷ್ಟೊಂದು ಸಾಧ್ಯತೆ ಇದ್ರೂ ನಾವು ಯಾರನ್ನೂ ಇದುವರೆಗೂ ಕಾಣಲಿಲ್ಲ ಯಾಕೆ? ಈ ಪ್ರಶ್ನೆ ಇತಿಹಾಸದಲ್ಲೇ ಬಹು ಪ್ರಸಿದ್ಧವಾದ ವಿಷಯವಾಯಿತು. ಇದನ್ನ ಫರ್ಮಿ ಪ್ಯಾರಡಾಕ್ಸ್ ಅಂತ ಕರೀತಾರೆ. ಇದರ ಅರ್ಥ ಏನಂತ ನನ್ಗೆ ಕೇಳ್ತೀರಾ? ಅದು ಹೇಳೋದು, ಜೀವನ ಎಲ್ಲೆಡೆ ಇರಬಹುದು ಎಂಬ ಸಾಧ್ಯತೆ ಇದೆ, ಆದರೆ ನಾವು ಅದೆಲ್ಲಿದೆ ಎಂಬುದನ್ನು ತಿಳಿಯುವ ಮೊದಲು ಬಹುಶಃ ಅದು ನಮ್ಮನ್ನೇ ನೋಡ್ತಿರುವ ಸಾಧ್ಯತೆ ಕೂಡ ಇದೆ.
ನಾವು ಪೃಥ್ವಿಯ ಮೇಲೆ ಬದುಕುತ್ತಿರುವೆವು, ಆದರೆ ಈ ನಕ್ಷತ್ರದಲ್ಲಿ ನಾವೊಬ್ಬರೇ ಅಂತ ಭಾವಿಸೋದು ತಪ್ಪಾಗಬಹುದಾ? ಬ್ರಹ್ಮಾಂಡವನ್ನೇ ನೋಡಿದ್ರೆ ಇದು ಸುಮಾರು ಹದಿಮೂರು ಪಾಯಿಂಟ್ ಎಂಟು ಬಿಲಿಯನ್ ವರ್ಷ. ನಮ್ಮ ಮಿಲ್ಕಿವೇ ಗ್ಯಾಲಕ್ಸಿಯಲ್ಲೇ ನಾಲ್ಕು ಸಾವಿರ ಕೋಟಿ ನಕ್ಷತ್ರಗಳಿವೆ. ಪ್ರತಿ ನಕ್ಷತ್ರದ ಸುತ್ತಲೂ ಒಂದು ಅಥವಾ ಹೆಚ್ಚು ಗ್ರಹಗಳಿರಬಹುದು. ನಾಸಾ ಹೇಳುತ್ತದೆ, ಪ್ರತಿ ಐದು ನಕ್ಷತ್ರಗಳಿಗೆ ಒಂದು ಗ್ರಹ ಗೋಲ್ಡಿಲಾಕ್ಸ್ ಝೋನ್, ಜೀವನಕ್ಕೆ ಸೂಕ್ತ ಜಾಗದಲ್ಲಿರುತ್ತೆ. ಅಲ್ಲಿ ನೀರು, ತಾಪಮಾನ ಎಲ್ಲವೂ ಸರಿಯಾಗಿರುತ್ತದೆ. ಅದಕ್ಕೂ ಮೇಲಾಗಿ ನಮ್ಮ ಜೀವಕ್ಕೆ ಬೇಕಾದ ಹೈಡ್ರೋಜನ್, ಆಕ್ಸಿಜನ್, ಕಾರ್ಬನ್ ಅಂಶಗಳು ಈ ಬ್ರಹ್ಮಾಂಡದಲ್ಲಿ ಎಲ್ಲೆಡೆ ಸಾಮಾನ್ಯವಾಗಿವೆ. ಹಾಗಾದ್ರೆ ನಾವು ಮಾತ್ರವೇ ಜೀವಿಗಳು ಅಂತ ಹೆಚ್ಚು ಊಹೆ ಮಾಡ್ತಾ ಇದೀವಾ? ಅವರು ಇದ್ದಾರೆ ಅಂದ್ರೆ ನಮ್ಮ ಮುಂದೆ ಬರೋಕೆ ಯಾಕೆ ತಪ್ಪಿಸಿಕೊಡ್ತಾರೆ?
ನಾವು ಎಷ್ಟೋ ಬಾರಿ ಅಂದ್ಕೊಳ್ತೀವಿ, ಈ ಬ್ರಹ್ಮಾಂಡದಲ್ಲಿ ಬುದ್ಧಿವಂತ ಜೀವಿಗಳು ನಾವು ಮಾತ್ರ ಅಂತ. ಆದರೆ ಲಕ್ಷಾಂತರ ಗ್ಯಾಲಕ್ಸಿಗಳಿವೆ. ಒಂದು ಗ್ಯಾಲಕ್ಸಿಯಲ್ಲೇ ಕೋಟಿ ಕೋಟಿ ನಕ್ಷತ್ರಗಳಿವೆ. ಪ್ರತೀ ನಕ್ಷತ್ರದ ಸುತ್ತಲೂ ಹಲವಾರು ಗ್ರಹಗಳು ಸುತ್ತುತ್ತಿರ್ತವೆ. ಹೀಗಿರೋದ್ರಿಂದ ನಾವು ಮಾತ್ರ ಸ್ಪೆಷಲ್ ಅಂತ ಯಾಕೆ ಭಾವಿಸ್ಬೇಕು? ಒಬ್ಬನು ನಮ್ಮಂತೆಯೇ ಇನ್ನೊಂದು ಗ್ರಹದಲ್ಲಿ ಬದುಕುತ್ತಿದ್ದರೆ ಅವನಿಗೂ ಇದೇ ಪ್ರಶ್ನೆ ಇದ್ದಿರಬಹುದಲ್ವಾ? ನಾವು ಮಾತ್ರನಾ? ಅವನಿಗೂ ನಾವು ನಮಗಿರುವ ಗ್ಯಾಲಕ್ಸಿಯ ಬಗ್ಗೆ ಗೊತ್ತಿಲ್ಲ, ನಮಗೂ ಅವನ ಬಗ್ಗೆ ತಿಳಿದಿಲ್ಲ. ಇದರರ್ಥ ನಾವಿಬ್ಬರು ಒಂದೇ ಪ್ರಶ್ನೆಯಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದೇವೆ.
ಈ ಪೃಥ್ವಿ ನಾಲ್ಕು ಪಾಯಿಂಟ್ ಐದು ಬಿಲಿಯನ್ ವರ್ಷ ಪ್ರಾಚೀನ. ಆದರೆ ಬ್ರಹ್ಮಾಂಡದ ವಯಸ್ಸು ಹದಿಮೂರು ಪಾಯಿಂಟ್ ಎಂಟು ಬಿಲಿಯನ್ ವರ್ಷ. ಅಂದರೆ ಅವರು ನಮಗಿಂತ ಹತ್ತು ಲಕ್ಷ ಹತ್ತು ಕೋಟಿ ವರ್ಷ ಹಿಂದೆಯೇ ಉತ್ಪತ್ತಿಯಾಗಿದ್ದರೆ ಅವರ ತಂತ್ರಜ್ಞಾನ, ಬುದ್ಧಿವಂತಿಕೆ ಎಷ್ಟು ಮುಂದೆ ಹೋಗಿರಬಹುದು? ಅವನಿಗೆ ನಾವು ಕಾಣಿಸುವುದನ್ನೇ ಕಟ್ಟುಕಥೆಯಂತೆ. ಅವನಿಗೆ ನಮ್ಮನ್ನು ನೋಡಕ್ಕೆ ಸಾಧ್ಯನೇವಾಗಿಲ್ಲವಲ್ಲ, ಅವನು ನಮ್ಮನ್ನು ನೋಡುವ ಅವಶ್ಯಕತೆ ಏನು ಅಂತಲೇ ಅನಿಸುತ್ತಿರಬಹುದು. ಹಾಗೆ ನೋಡಿದರೆ ನಾವು ಕೊಳೆಯಲ್ಲಿ ಈಜುವ ಮೀನು, ಅವರು ಅಣುಗಳನ್ನು ಹಾರಿಸುತ್ತಿರುವ ವಿಜ್ಞಾನಿ. ಅವರ ತಲೆ ಮೇಲೆ ನಾವು ಎಷ್ಟು ಕಿರಿದಾದ, ಅರ್ಥವಿಲ್ಲದ ಸಂಗತಿಗಳಾಗಿರಬಹುದು.
ಇದು ಇಡೀ ವಿಜ್ಞಾನ ಪ್ರಪಂಚವನ್ನೇ ಕುತೂಹಲಕ್ಕೀಡಾಗಿಸಿರುವ ಪ್ರಶ್ನೆ, fremifarodocs. ಅಮೆರಿಕಾದ ಪ್ರಖ್ಯಾತ ವಿಜ್ಞಾನಿ ಎನ್ರಿಕೋ ಫೆರ್ಮಿ ಕೇಳಿದ ಪ್ರಶ್ನೆ: ನಾವು ಈ ಬ್ರಹ್ಮಾಂಡದಲ್ಲಿ ಏಕೈಕ ಜೀವಿಗಳಾಗಿರುವುದು ಸಾಧ್ಯವೇ? ಅವರು ಇದ್ದರೆ ಎಲ್ಲಿದ್ದಾರೆ? ನಾವು ತಿಳಿದಂತೆ ಬ್ರಹ್ಮಾಂಡ ಅನೇಕ ನಕ್ಷತ್ರಗಳು, ಗ್ರಹಗಳು ಮತ್ತು ಜೀವ ಸಿದ್ಧಾಂತಗಳಿಂದ ತುಂಬಿದೆ. ಒಂದು ತಾರೆಯು ನಕ್ಷತ್ರವಿದ್ದಂತೆ ಪ್ರತಿ ನಕ್ಷತ್ರಕ್ಕೂ ಸಾವಿರಾರು ಗ್ರಹಗಳಿರಬಹುದು. ಹಾಗಾದರೆ ಅವರ ಅಸ್ತಿತ್ವದ ಪುರಾವೆಗಳೆಲ್ಲಿ? ಅವರು ಏಕೆ ಸಂಪರ್ಕ ಸಾಧಿಸಿಲ್ಲ? ಅಥವಾ ಅವರು ತಾವು ಅಸ್ತಿತ್ವದಲ್ಲಿದ್ದಾರೆ ಅನ್ನಿಸಿಕೊಳ್ಳೋದು ಇಷ್ಟವಿಲ್ಲ? ಅಥವಾ ಅವರು ಈಗಲೇ ನಮ್ಮನ್ನು ನೋಡ್ತಿರಬಹುದು, ಆದರೆ ಅವರು ನಿರ್ಲಕ್ಷ್ಯ ಮಾಡ್ತಿದ್ದಾರೆ? ಅಥವಾ ನಮ್ಮನ್ನು ಪರೀಕ್ಷಿಸುತ್ತಿದ್ದಾರೆ?
ನಾವು ಪ್ರಪಂಚದಲ್ಲಿ ಜೀವ ಎಂಬುದನ್ನು ಎಷ್ಟು ವಿಶಿಷ್ಟವೆಂದು ಭಾವಿಸುತ್ತೀವಿ. ಆದರೆ ಜೀವರೂಪಕಗಳಿಗೆ ಬೇಕಾಗಿರುವ ಮೂಲಭೂತ ಕಣಗಳು ಹೈಡ್ರೋಜನ್, ಕಾರ್ಬನ್, ನೈಟ್ರೋಜನ್, ಆಕ್ಸಿಜನ್ ಇವು ಎಲ್ಲವನ್ನೂ ಬ್ರಹ್ಮಾಂಡದಲ್ಲಿ ನಾನಾ ಕಡೆ ಕಾಣಬಹುದು.
ಅಂದರೆ ಜೀವಪಡುವಿಕೆ ಬ್ರಹ್ಮಾಂಡದಲ್ಲಿ ಸಾಮಾನ್ಯವಿರಬಹುದೇ? ಈ ಪ್ರಶ್ನೆಗೆ ವಿಜ್ಞಾನಿಗಳು ಬಹುಮಾನವಾಗಿ ಹೌದು ಅನ್ನುತ್ತಿದ್ದಾರೆ. ನಾಸಾನ ಕೆಪ್ಲರ್ ಟೆಲಿಸ್ಕೋಪ್ ಸಂಶೋಧನೆಯ ಪ್ರಕಾರ ಪ್ರತಿ ಐದು ನಕ್ಷತ್ರಗಳಿಗಿಂತ ಕನಿಷ್ಠ ಒಂದು ನಕ್ಷತ್ರದ ಬಳಿಯಲ್ಲಿರುವ ಗ್ರಹದಲ್ಲಿ ನಮ್ಮ ಪೃಥ್ವಿಯಂತೆಯೇ ಜೀವ ಬೆಳೆಸಲು ಸೂಕ್ತ ಪರಿಸ್ಥಿತಿ ಇರುತ್ತದೆ. ಆಗ ಈಷ್ಟು ಗ್ರಹಗಳು, ನಕ್ಷತ್ರಗಳು, ವರ್ಷಗಳಿರುವ ಈ ಬ್ರಹ್ಮಾಂಡದಲ್ಲಿ ನಾವು ಮಾತ್ರವಲ್ಲದೆ ಇನ್ನೂ ಅನೇಕ ಬುದ್ಧಿವಂತ ಜೀವಿಗಳಿದ್ದರೂ ಆಶ್ಚರ್ಯವಿಲ್ಲ. ಅವರು ಯಾವ ಹಂತದಲ್ಲಿದ್ದರೂ ನಾವೀಗಲೇ ಶೋಧಿಸುತ್ತಿದ್ದೇವೆ. ಅವರ ಪತ್ತೆಯಾಗಿ ಬರುವ ದಿನ ದೂರವಿಲ್ಲ.
ನಾವು ನಂಬದೇ ಇರುವಷ್ಟು ಭಾವನೆಗಳು ನಮ್ಮ ಸುತ್ತಲೂ ಇವೆ. ಬ್ರಹ್ಮಾಂಡದಲ್ಲಿ ಜೀವ ಇಲ್ಲದಿದ್ದರೆ ಅದು ಅಚ್ಚರಿಯ ವಿಷಯ. ಆದರೆ ಜೀವ ಇದ್ದರೂ ನಾವು ಎಲ್ಲಿ ಹುಡುಕಬೇಕು ಎಂಬುದು ಗೊತ್ತಿಲ್ಲ. ಹೀಗಾದರೆ ಅವರು ನಮಗೆ ತೋಚದಿರುವುದು ಅವರ ತಂತ್ರಜ್ಞಾನದಿಂದ ಇರಬಹುದೇ? ಅಥವಾ ಅವರು ನಮ್ಮನ್ನು ಪರೀಕ್ಷಿಸುತ್ತಾ ಇದ್ದಾರೋ? ಅವರದೇನಾದರೂ ಆಂತರಿಕ ನೀತಿ ಇರಬಹುದೇ? ಅವು ನಮಗೆ ಪ್ರತ್ಯಕ್ಷವಾಗದಂತೆ ದೂರದಿಂದಲೇ ಪರಿಶೀಲಿಸುತ್ತಿರಬಹುದಾ? ಇದು ಝೂ ಅಥವಾ ಪರೀಕ್ಷಾ ಕೋಣೆ ಇರಬಹುದೇ? ಅವರು ಬುದ್ಧಿವಂತರು, ನಾವು ಆಟದ ಭಾಗ. ಅವರ ದೃಷ್ಟಿಯಿಂದ ನಾವು ಇನ್ನೂ ಬೆಳೆಯದ ಮಾನವ ಕುಲ. ಇದು ದೇವತೆಗಳ ಬಗ್ಗೆ ಮಾತ್ರವಲ್ಲ, ನಮ್ಮ ಬಗ್ಗೆ ಕೂಡ ಮಾತನಾಡುತ್ತಿದೆ. ಬಹುಶಃ ದೇವರು ಎಂಬ ಕಲ್ಪನೆಯ ಹಿಂದಿನ ಸತ್ಯವೇ ಅವರು ಇರಬಹುದೇ? ಅವರ ಜೊತೆ ಸಂಪರ್ಕ ಸಾಧ್ಯವೆಂದು ನಂಬಿದರೆ ನಾವು ಈಗಲೇ ತಯಾರಾಗಬೇಕಾಗಿದೆ. ಅವರ ಬಳಿಯವರೆಗೆ ತಲುಪುವುದು ನಮ್ಮ ಜವಾಬ್ದಾರಿ. ಇದೀಗ ನಾವು ಫರ್ಮಿ ಪ್ಯಾರಾಡಾಕ್ಸ್ನ ದಾರಿ ಮುಗಿಸಿದ್ದೇವೆ. ಆದರೆ ನಿಮ್ಮ ಯಾತ್ರೆ ಮಾತ್ರ ಇನ್ನೂ ಆರಂಭವಾಗಿದೆ. ನೀವು ನಂಬುವಿರಾ ಅವರನ್ನು?
ಜೀವನ ಅಂದರೆ ನೈಜವಾಗಿ ಹುಡುಕಾಟ. ಅವರನ್ನು ಖಂಡಿತವಾಗಿಯೇ ನೋಡ್ತೀವಿ, ಆದರೆ ಕೇಳೋಕೆ ತಯಾರಿರಬೇಕು.